ಕನ್ನಡ ಶೋಗಳಲ್ಲಿ ಜಡ್ಜ್ ಆಗಿರುವವರಿಗೆ ಎಷ್ಟು ಸಂಭಾವನೆ ನೋಡೋಣ ಹೋಗೋಣ. ವಿಜಯ ರಾಘವೇಂದ್ರ ಒಂದು ಎಪಿಸೋಡ್ಗೆ ನಾಲ್ಕರಿಂದ ಐದು ಲಕ್ಷ. ತರುಣ್ ಸುಧೀರ್ ಮೂರರಿಂದ ನಾಲ್ಕು ಲಕ್ಷ. ನಿಶ್ವಿಕಾ ನಾಯ್ಡು ನಾಲ್ಕರಿಂದ ಐದು ಲಕ್ಷ. ಜಗ್ಗೇಶ್ ಮೂರರಿಂದ ನಾಲ್ಕು ಲಕ್ಷ. ರವಿಚಂದ್ರನ್ ನಾಲ್ಕರಿಂದ ಐದು ಲಕ್ಷ. ಯೋಗರಾಜ್ ಭಟ್ ಮೂರರಿಂದ ನಾಲ್ಕು ಲಕ್ಷ. ರಚಿತಾ ರಾಮ್ ಅವರಿಗೆ ನಾಲ್ಕರಿಂದ ಐದು ಲಕ್ಷ. ಹಂಸಲೇಖ ನಾಲ್ಕರಿಂದ ಆರು ಲಕ್ಷ. ಅರ್ಜುನ್ ಜನ್ಯ ಅವರಿಗೆ ನಾಲ್ಕು ಲಕ್ಷ. ರಾಜೇಶ್ ಕೃಷ್ಣ ಅವರಿಗೆ ಮೂರರಿಂದ ನಾಲ್ಕು ಲಕ್ಷ. ಶಿವರಾಜ್ ಕುಮಾರ್ ಅವರಿಗೆ ಆರರಿಂದ ಏಳು ಲಕ್ಷ. ರಕ್ಷಿತಾ ಅವರಿಗೆ ಮೂರು ಲಕ್ಷ. ರಮೇಶ್ ಅರವಿಂದ್ ಅವರಿಗೆ ಐದರಿಂದ ಆರು ಲಕ್ಷ. ಎಲ್ಲರಿಗೂ ಧನ್ಯವಾದಗಳು ಈ ವಿಡಿಯೋ ಕೊನೆಯ ತನಕ ನೋಡಿದ್ದಕ್ಕೆ.